ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆಯ ಪಾರಾಯಣ 34ನೇ ಅಧ್ಯಾಯ ಕಳೆದ ವಾರ ಮುಗಿದಿತ್ತು. ಈಗ 35ನೇ ಅಧ್ಯಾಯ. 35ನೇ ಅಧ್ಯಾಯ ತುಂಬ ದೊಡ್ಡದಾಗಿದೆ, ಆದ ಕಾರಣ ಅದರಲ್ಲಿ ಅರ್ಧ ಅಧ್ಯಾಯನ ಮಾತ್ರ ಓದ್ತಾ ಇದ್ದೇನೆ, ಈಗ ಪಾರಾಯಣ ಮಾಡ್ತಾ ಇದ್ದೇನೆ. ಸ್ತ್ರೀ ಮಂತ್ರೋಪದೇಶ ಫಲ. ಸಾಮಾನ್ಯವಾಗಿ ಸ್ತ್ರೀಗಳಿಗೆ ಮಂತ್ರೋಪದೇಶ ಮಾಡೋದಿಲ್ಲ ಯಾಕೆ ಅಂತ ಹೇಳಿ ಇದರಲ್ಲಿ ಒಂದು ಕತೆ ಬರುತ್ತೆ, ಅದನ್ನೀಗ ಓದ್ತಾ ಇದ್ದೇನೆ. ಶ್ರೀ ಗುರುಗಳು ದತ್ತ ದಂಪತಿಗಳಿಗೆ ಹೇಳಿದ ರುದ್ರಾನುಷ್ಠಾನ ಹಾಗೂ ರುದ್ರಾಧ್ಯಯನದ ಬಗ್ಗೆ ಹೇಳಿದ್ದನ್ನು ಕೇಳಿ ದತ್ತ ದಂಪತಿಗಳು ಶ್ರೀ ಗುರುಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸಿದರು. ದತ್ತಪತ್ನಿ ಸಾವಿತ್ರಿಯು ಶ್ರೀ ಗುರುಗಳನ್ನು ಕುರಿತು, ಪೂಜ್ಯರೇ, ನಿಮ್ಮಿಂದ ನಾವು ಅನುಗ್ರಹಿತರಾದೆವು. ನಿಮ್ಮ ಸ್ಮರಣೆಯೂ ನಮ್ಮಲ್ಲಿ ಚಿರಕಾಲವೂ ಉಳಿಯಬೇಕೆಂಬ ಹಂಬಲ ನನ್ನದು. ಆದ್ದರಿಂದ ನನಗೆ ಯಾವುದಾದರೊಂದು ಮಂತ್ರವನ್ನು ಉಪದೇಶಿಸಿರಿ ಎಂದು ಪ್ರಾರ್ಥಿಸಿದಳು. ಆಗ ಶ್ರೀ ಗುರುಗಳು ಆಕೆಯ ಮಾತಿಗೆ ಮುಗುಳ್ನಕ್ಕು, ತಾಯಿ, ಸ್ತ್ರೀಗೆ ಪತಿಯೇ ದೇವರು, ಪತಿ ಸೇವೆಯೇ ಅತ್ಯುತ್ತಮ ಮಂತ್ರವಾಗಿದೆ, ಪತಿವ್ರತ ಧರ್ಮವೇ ಶ್ರೇಷ್ಠವೆನಿಸಿದೆ. ಇವುಗಳ ಮುಂದೆ ಅನ್ಯ ಮಂತ್ರದ ಉಪದೇಶವೂ ಅಗತ್ಯವಿಲ್ಲ. ಹಾಗೆಂದರೂ ಒಂದು ವೇಳೆ ಮಂತ್ರೋಪದೇಶ ಪಡೆದಲ್ಲಿ ಅದಕ್ಕೆ ವಿಘ್ನ ಬಾರದೇ ಇರಲಾರದು. ಇದರ ಕುರಿತಾಗಿ ದೈತ್ಯಗುರುಗಳಾದ ಶುಕ್ರಾಚಾರ್ಯರ ಕಥೆಯನ್ನು ನಿದರ್ಶನಕ್ಕೆಂದು ಹೇಳುವೆ ಕೇಳು ಎಂದರು. ಹಿಂದೆ ದೇವತೆಗಳಿಗೂ ಅಸುರರಿಗೂ ಕಾಳಗಳು ನಡೆಯಿತು. ದೈತ್ಯಗುರುಗಳಾದ ಶುಕ್ರಾಚಾರ್ಯರು ತಮ್ಮ ಸಂಜೀವಿನಿ ಮಂತ್ರದ ಪ್ರಭಾವದಿಂದ ಹತರಾದ ದೈತ್ಯ ಶಿಷ್ಯರನ್ನು ಸಜೀವರಾಗುವಂತೆ ಮಾಡುತ್ತಿದ್ದರು. ಸತ್ತ ದೈತ್ಯರು ಮತ್ತೆ ಬದುಕಿ ದೇವತೆಗಳೊಡನೆ ಯುದ್ಧ ಮುಂದುವರಿಸಿದರು. ಹೀಗಾಗಿ ಬಹಳ ಕಾಲದವರೆಗೂ ದೇವಾಸುರರ ಕಾಳಗವೂ ಕೊನೆಗೊಳ್ಳದಿರಲು ದೇವತೆಗಳು ಚಿಂತಾಕ್ರಾಂತರಾದರು. ಕೊನೆಗೆ ದೇವತೆಗಳು ಒಟ್ಟುಗೂಡಿ ಶಿವನ ಬಳಿ ಬಂದು, ಹೇ ದೇವ, ದೈತ್ಯಗುರುಗಳಾದ ಶುಕ್ರಾಚಾರ್ಯರು ಸಂಜೀವಿನಿ ಮಂತ್ರ ಪ್ರಭಾವದಿಂದ ಪುನರ್ಜನ್ಮ ನೀಡುತ್ತಿದ್ದಾರೆ. ಇದರಿಂದಾಗಿ ದೇವದಾನರ ಯುದ್ಧ ಕೊನೆಗೊಳ್ಳುವುದು ಸಾಧ್ಯವಿಲ್ಲವಾಗಿದೆ. ದಯತೋರಿ ದಾರಿ ತೋರು ಎಂದು ಬೇಡಿದರು. ಆಗ ಶಿವನು ಕುಪಿತನಾಗಿ ನಂದಿಯನ್ನು ಕರೆದು ಶುಕ್ರಾಚಾರ್ಯರನ್ನು ಹಿಡಿದು ತಾರೆಂದು ಆಜ್ಞಾಪಿಸಿದರು. ನಂದಿಯು ಶುಕ್ರಾಚಾರ್ಯರನ್ನು ಹಿಡಿದು ತಂದು ಶಿವನ ಮುಂದೆ ನಿಲ್ಲಿಸಿದನು. ಶಿವನು ರೌದ್ರಾವತಾರ ತಾಳಿದವನಾಗಿ ಶುಕ್ರಾಚಾರ್ಯರನ್ನು ನುಂಗಿಬಿಟ್ಟನು. ಕುಪಿತನಾಗಿದ್ದ ಶಿವನಿಗೆ ಆ ಕ್ಷಣದಲ್ಲಿ ಶುಕ್ರಾಚಾರ್ಯರು ತನ್ನ ಹೊಟ್ಟೆಯಲ್ಲಿ ಸೇರಿರುವುದು ಮರೆತು ಹೋಯಿತು. ಭಗವಾನ್ ಶಂಕರನು ತನ್ನ ಶರೀರದಿಂದ ನೀರನ್ನು ಹೊರಹಾಕಿದಾಗ ಶುಕ್ರಾಚಾರ್ಯರು ಹೊರಬಿದ್ದರು. ಭರ್ಗನೆಂಬ ಶಿವನಿಂದ ಹೊರ ಬಂದಿದ್ದರಿಂದ ಭಾರ್ಗವನೆಂಬ ಹೆಸರು ಶುಕ್ರಾಚಾರ್ಯರಿಗೆ ಬಂದಿತು. ಪೂರ್ವಜನ್ಮದ ನಂತರ ಶುಕ್ರಾಚಾರ್ಯರು ಮತ್ತೆ ದೈತ್ಯರನ್ನು ಪ್ರೋತ್ಸಾಹಿಸತೊಡಗಿದರು. ಆಗ ದೇವತೆಗಳಿಗೆ ದಿಕ್ಕು ಕಾಣದಂತಾಗಿ ಬೃಹಸ್ಪತ್ಯಾಚಾರ್ಯರ ಮೊರೆಹೊಕ್ಕರು. ಅವರು ಈ ಸಮಸ್ಯೆಗೆ ಒಂದು ಉಪಾಯವನ್ನು ಸೂಚಿಸಿದರು. ಅದೇನೆಂದರೆ, ಯಾವುದೇ ಮಂತ್ರವನ್ನಾಗಲಿ ಕಿವಿಯಿಂದ ಕಿವಿಗೆ ಉಪದೇಶ ಮಾಡಿದಾಗ ಅದು 6 ಜನಕ್ಕೆ ತಲುಪಿದರೆ ಮಂತ್ರಶಕ್ತಿ ಕುಂದಿ ಹೋಗುತ್ತದೆ. ಆದ್ದರಿಂದ ಸಂಜೀವಿನಿ ಮಂತ್ರವನ್ನು ಕಲಿಯುವುದಕ್ಕಾಗಿ ದೇವತೆಗಳ ಪರವಾಗಿ ಬುದ್ಧಿವಂತನೂ ಸೌಮ್ಯನೂ ಆದ ವಿದ್ಯಾರ್ಥಿಯೊಬ್ಬನನ್ನು ಶಿಷ್ಯವೃತ್ತಿಯಾಗಿ ಕಳುಹಿಸಿದಲ್ಲಿ ಇದು ಸಾಧ್ಯವಾದೀತು ಎಂಬುದು ಆಗಿದೆ.
ದೇವತೆಗಳು ಆಚಾರ್ಯರ ಈ ಕೆಲಸ ಮಹಾಮೇಧಾವಿಯಾದ ಕಚನಿಂದ ಮಾತ್ರ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಬೃಹಸ್ಪತಿಯಾಚಾರ್ಯರು ಈ ವಿಷಯದಲ್ಲಿ ಇನ್ನೂ ಆಲೋಚನೆಯಲ್ಲಿದ್ದಾಗಲೇ ಕಚನು ತಾನಾಗಿಯೇ ಬಂದು, ತಂದೆ, ತಾನು ಈ ಕಾರ್ಯಕ್ಕೆ ಸಿದ್ಧನಾಗಿದ್ದೇನೆ ಎಂದು ನುಡಿದು ಅವರ ಆಶೀರ್ವಾದವನ್ನು ಪಡೆದು ದೇವತಾ ಕಾರ್ಯ ಸಿದ್ಧಕ್ಕಾಗಿ ಶುಕ್ರಾಚಾರ್ಯರ ಬಳಿ ಹೋದನು. ಶುಕ್ರಾಚಾರ್ಯರ ಆಶ್ರಮವನ್ನು ತಲುಪಿದ ಕಚನು ಅವನಿಗೆ ವಂದಿಸಿ, ಆಚಾರ್ಯ, ನಾನೊಬ್ಬ ಬ್ರಹ್ಮಚಾರಿ, ತಮ್ಮಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದಿರುವೆ ಎಂದು ಪ್ರಾರ್ಥಿಸಿದನು. ಅವನನ್ನು ಕಂಡ ಕೂಡಲೇ ಈ ಬಾಲಕ ದೈತ್ಯಪುತ್ರನಲ್ಲ, ಇವನನ್ನು ಶಿಷ್ಯವೃತ್ತಿಗೆ ಸ್ವೀಕರಿಸುವುದು ಹೇಗೆ ಎಂಬ ಸಂದೇಹ ಅವರಲ್ಲಿ ಮೂಡಿತು. ಆದರೆ ಅವರ ಒಬ್ಬಳೇ ಮಗಳಾದ ದೇವಾಯಿನಿ ಕಚನನ್ನು ನೋಡಿ ಮೋಹಿತಳಾದಳು. ಹೇಗಾದರೂ ಮಾಡಿ ಅವನನ್ನು ಶಿಷ್ಯನನ್ನಾಗಿ ಸ್ವೀಕರಿಸೆಂದು ತಂದೆಯನ್ನು ಆಗ್ರಹಪಡಿಸಿದಳು. ಮಗಳ ಮನಸ್ಸನ್ನು ನೋಯಿಸಲು ಇಚ್ಛಿಸದ ಶುಕ್ರಾಚಾರ್ಯರು ಕಚನನ್ನು ತಮ್ಮ ಶಿಷ್ಯನಾಗಿ ಬರಮಾಡಿಕೊಂಡರು. ಗುರುಗಳ ಸೇವೆಯನ್ನು ಶ್ರದ್ಧೆಯಿಂದ ಮಾಡಿದ ಕಚನು ಅವರ ವಿಶ್ವಾಸವನ್ನು ಗಳಿಸಿದನು. ದೈತ್ಯರಿಗೆ ಇದರಿಂದ ಅಸೂಯೆ ಉಂಟಾಯಿತು. ಹೀಗಿರಲು ಒಂದು ದಿನ ಕಾಡಿನಲ್ಲಿ ಸಮಿತ್ತುಗಳನ್ನು ಆರಿಸಲು ಹೋದ ಕಚನು ದೈತ್ಯರಿಂದ ಕೊಲ್ಲಲ್ಪಟ್ಟನು. ಮಧ್ಯಾಹ್ನವಾದರೂ ಬಾರದ ಕಚನನ್ನು ನಿರೀಕ್ಷಿಸಿದ ದೇವಾಯಿನಿಗೆ ತಳಮಳ ಉಂಟಾಯಿತು. ತಂದೆಯಲ್ಲಿ ತನ್ನ ದುಃಖವನ್ನು ಹೇಳಿಕೊಂಡಳು. ಶುಕ್ರಾಚಾರ್ಯರು ತಮ್ಮ ಸಂಜೀವಿನಿ ಬಲದಿಂದ ಅವನನ್ನು ಬದುಕಿಸಿದರು. ದೈತ್ಯರು ಮತ್ತೆ ಕಚನನ್ನು ಕೊಂದು ಅವನ ದೇಹವನ್ನು ದೂರ ಎಸೆದರು. ಆಗಲೂ ಶುಕ್ರಾಚಾರ್ಯರು ಮಗಳ ಬಯಕೆಯಂತೆ ಅವನನ್ನು ಬದುಕಿಸಿದರು. ಕಚನು ಮತ್ತೆ ಬದುಕಿದ್ದನ್ನು ನೋಡಿ ದೈತ್ಯರು ಕಂಗಾಲಾದರು. ಈಗ ಅವರು ಸಮಯ ಸಾಧಿಸಿ ಕಚನನ್ನು ಮತ್ತೆ ಅಡವಿಯಲ್ಲಿ ಕೊಂದು ಹಾಕಿ ಅವನ ದೇಹವನ್ನು ಸುಟ್ಟರು. ಅವನ ಚಿತಾಭಸ್ಮವನ್ನು ತಂದು ಉಪಾಯದಿಂದ ಶುಕ್ರಾಚಾರ್ಯರಿಗೆ ದ್ರವ್ಯದಲ್ಲಿ ಹಾಕಿ ಕುಡಿಸಿಬಿಟ್ಟರು. ದೇವಾಯಿನಿಯು ಮತ್ತೆ ತಂದೆಯಲ್ಲಿ ಮೊರೆಯಿಟ್ಟಳು. ಶುಕ್ರಾಚಾರ್ಯರು ತಮ್ಮ ಹೊಟ್ಟೆಯಲ್ಲಿ ಕಚನು ಸೇರಿ ಹೋಗಿರುವುದರಿಂದ ಅವನನ್ನು ಬದುಕಿಸಲು ಸಾಧ್ಯವಿಲ್ಲವೆಂದು ಹೇಳಿದರು. ಆಗ ದೇವಾಯಿನಿಯೇ ತಂದೆಗೆ ಒಂದು ಉಪಾಯವನ್ನು ಸೂಚಿಸಿದಳು. ತಂದೆ, ನೀವು ಸಂಜೀವಿನಿ ವಿದ್ಯೆಯನ್ನು ನನಗೆ ಉಪದೇಶ ಮಾಡಿ, ಆಗ ನಾನು ಕಚನನ್ನು ಬದುಕಿಸುತ್ತೇನೆ. ನಿಮ್ಮ ಜೀವಕ್ಕೆ ತೊಂದರೆ ಆದರೆ ಆಗ ನಿಮ್ಮನ್ನೂ ಬದುಕಿಸಬಹುದು ಎಂದಳು. ಶುಕ್ರಾಚಾರ್ಯರು, ಮಗು, ಸ್ತ್ರೀಗೆ ಮಂತ್ರೋಪದೇಶ ಮಾಡಬಾರದು. ಅಷ್ಟೇ ಅಲ್ಲದೆ ಈ ಮಂತ್ರವು 6 ಕಿವಿಗಳಿಗೆ ತಲುಪಿದ ಕೂಡಲೇ ಅದು ವ್ಯರ್ಥವಾಗುತ್ತದೆ ಎಂದರು. ದೇವಾಯಿನಿಯು ತನ್ನ ಹಠವನ್ನು ಬಿಡಲಿಲ್ಲ. ತಂದೆ ವಿಧಿಯಿಲ್ಲದೆ ಮಗಳಿಗೆ ಮಂತ್ರೋಪದೇಶ ಮಾಡಬೇಕಾಯಿತು. ತಂದೆಯಿಂದ ಸಂಜೀವಿನಿ ವಿದ್ಯೆಯನ್ನು ಕಲಿತ ದೇವಾಯಿನಿಯು ಕಚನನ್ನು ಬದುಕಿಸಿದಳು. ಅವನು ಶುಕ್ರಾಚಾರ್ಯ ಹೊಟ್ಟೆ ಸೀಳಿ ಬಂದಿದ್ದರಿಂದ ಶುಕ್ರಾಚಾರ್ಯರು ಮೃತರಾದರು. ಮತ್ತೆ ದೇವಾಯಿನಿ ಸಂಜೀವಿನಿ ಮಂತ್ರವಿದ್ಯೆಯಿಂದ ತಂದೆಯನ್ನೂ ಬದುಕಿಸಿದಳು. ಆಗ ದೇವಾಯಿನಿಯು ಕಚನನ್ನು ಮದುವೆಯಾಗೆಂದು ಪೀಡಿಸಿದಳು. ಆತನು, ಇದು ಸಾಧ್ಯವಿಲ್ಲ, ನಾವಿಬ್ಬರು ಒಂದೇ ಹೊಟ್ಟೆಯಿಂದ ಹೊರಬಂದ ಕಾರಣ ನೀನು ನನಗೆ ತಂಗಿಯ ಸಮಾನಳಾದೆ ಎಂದನು. ದೇವಾಯಿನಿ ಸಿಟ್ಟು ಬಂತು. 3 ಬಾರಿ ನಿನ್ನನ್ನು ಬದುಕಿಸಿದರೂ ನಿನಗೆ ಉಪಕಾರ ಸ್ಮರಣೆ ಇಲ್ಲವೇ? ನೀನು ನನ್ನ ನಿರಾಸೆ ಪಡಿಸಿದ್ದಕ್ಕಾಗಿ ನನ್ನ ತಂದೆಯಿಂದ ನೀನು ಕಲಿತ ಸಂಜೀವಿನಿ ವಿದ್ಯೆ ಮರೆತು ಹೋಗಲಿ ಎಂದು ಶಾಪವಿತ್ತಳು.
ಕಚನಿಗೆ ಕೋಪ ಬಂದಿತು. ನೀನು ನ್ಯಾಯಸಮ್ಮತವಾದ ಮಾತನ್ನು ಆಡುತ್ತಿಲ್ಲ, ಆದ್ದರಿಂದ ತಂದೆಯಿಂದ ಉಪದೇಶಿಸಲ್ಪಟ್ಟ ಮಂತ್ರವೂ ನಿನಗೆ ನಿರರ್ಥಕವಾಗಲಿ. ಅಷ್ಟೇ ಅಲ್ಲದೆ ನೀನು ಬ್ರಾಹ್ಮಣನಲ್ಲದೆ ಬೇರೆ ವರ್ಣದವರನ್ನು ಮದುವೆಯಾಗು ಎಂದು ಶಪಿಸಿದನು. ಕಚನು ಆಚಾರ್ಯರಿಗೆ ವಂದಿಸಿ, ಗುರುಗಳೇ, ಇನ್ನು ಹೊರಡಲು ನನಗೆ ಅಪ್ಪಣೆ ನೀಡಿ ಎಂದು ಕೇಳಿದನು. ಅವರಿಂದ ಅನುಮತಿ ಪಡೆದು ದೇವಲೋಕಕ್ಕೆ ಹಿಂತಿರುಗಿದನು. ಬೃಹಸ್ಪತ್ಯಾಚಾರ್ಯರು ದೇವತೆಗಳಿಗೆ ಶುಕ್ರಾಚಾರ್ಯರಿಂದ ಸಂಜೀವಿನಿ ವಿದ್ಯೆಯ 6 ಕಿವಿಗಳಿಗೆ ತಲುಪಿದ್ರಿಂದ ಅದು ವ್ಯರ್ಥವಾಗಿದೆ, ಇನ್ನು ನಿಮಗೆ ಭಯವಿಲ್ಲ ಎಂದು ಹೇಳಿದರು. ದೇವಾಸುರರ ಯುದ್ಧವು ಮತ್ತೆ ಪ್ರಾರಂಭವಾಯಿತು. ಈ ಬಾರಿ ದೈತ್ಯರನ್ನು ಬದುಕಿಸಲು ಶುಕ್ರಾಚಾರ್ಯರಲ್ಲಿ ಮಂತ್ರಶಕ್ತಿ ನಾಶವಾಗಿತ್ತು. ಇದರಿಂದ ದೈತ್ಯರೆಲ್ಲರೂ ಹತಾಶರಾದರು. ದೇವತೆಗಳಿಗೆ ಆನಂದವಾಯಿತು. ಶ್ರೀ ಗುರುಗಳು ಕಚ ದೇವಾಯಿನಿಯ ಕಥೆಯನ್ನು ಸಾವಿತ್ರಿಗೆ ಹೇಳಿ, ತಂಗಿ, ಹೆಣ್ಣು ಮಕ್ಕಳಿಗೆ ಮಂತ್ರೋಪದೇಶ ಪಡೆಯುವ ಅಗತ್ಯವಿಲ್ಲ. ವ್ರತ, ನಿಯಮ, ಉಪವಾಸಗಳನ್ನು ತಮ್ಮ ತಮ್ಮ ಸಂಪ್ರದಾಯದಂತೆ ಪಾಲಿಸಿದರೆ ಸಾಕು, ಅವರಿಗೆ ಸದ್ಗತಿಯಾಗುತ್ತದೆ ಎಂದರು. ಆಗ ಆ ಬ್ರಾಹ್ಮಣ ಪತ್ನಿಯು, ಗುರುದೇವ, ಸ್ತ್ರೀಯರಿಗೆಂದೇ ಇರುವ ಶುಭಪ್ರದವಾದ ವ್ರತವೊಂದನ್ನು ನನಗೆ ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದಳು. ಆಗ ಶ್ರೀ ಗುರುಗಳು, ಶಿವನಿಗೆ ಸಂಬಂಧಿಸಿದ ಸೋಮವಾರ ವ್ರತವೊಂದಿದೆ. ಅದನ್ನು ಆಚರಿಸಿ ಅನೇಕ ಪತಿವ್ರತೆಯರು ಸದ್ಗತಿಯನ್ನು ಪಡೆದಿದ್ದಾರೆ. ಅವರಲ್ಲಿ ಸೀಮಂತಿನಿ ವೃತ್ತಾಂತವನ್ನು ಹಾಗೂ ಸೋಮವಾರ ವ್ರತ ಮಹಿಮೆಯನ್ನು ಕೇಳು ಎಂದು ಆಕೆಗೆ ನಿರೂಪಿಸಿದರು. ನೋಡಿ, ಇದು 35ನೇ ಅಧ್ಯಾಯದ ಅರ್ಧ ಭಾಗ ಓದಿದ್ದೇನೆ. ಇನ್ನು ಉಳಿದ ಪಾರಾಯಣವನ್ನು ಮುಂದಿನ ಸೋಮವಾರ, ಸೋಮವಾರ ವ್ರತ ಮಹಿಮೆ, ಸೋಮವಾರ ಈ ವ್ರತದ್ದು ಹೇಗೆ ಮಾಡಿದ್ದು ವ್ರತವನ್ನು, ಆ ವ್ರತ ಮಾಡಿ ಹೇಗೆ ಒಂದು ಅನುಭವವನ್ನು ಪಡ್ಕೊಂಡ್ರು, ಅದು ಎಲ್ಲವನ್ನು ಮುಂದಿನ ಸೋಮವಾರ, ಬರುವ ಸೋಮವಾರ ದಿನವೇ ಈ ಸೋಮವಾರ ವ್ರತ ಮಹಿಮೆಯನ್ನು ನಾನು ಪಾರಾಯಣ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಮಹಿಮೆ ಅಂತ ಹೇಳ್ಬೋದು. ಅದು ಸೋಮವಾರವೇ ಬರ್ತಾ ಇದೆ ಆ ವ್ರತದ್ದು ಅಧ್ಯಾಯ ಓದೋಕ್ಕೆ. ಎಲ್ಲರೂ ನೀವು ಇದನ್ನು, ಈ ವಿಡಿಯೋವನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ಗೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾವು ಬದುಕಬೇಕು, ಬೇರೆಯವರು ಬದುಕಬೇಕು. ನಮಗೂ ಒಳ್ಳೆಯದಾಗಬೇಕು, ಬೇರೆಯವ್ರಿಗೂ ಒಳ್ಳೆಯದಾಗಬೇಕು. ಬೇರೆಯವ್ರಿಗೆ ಸಹ ನಾವು ಒಳ್ಳೆಯದನ್ನು ಬಯಸಬೇಕು. ಆದ ಕಾರಣ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಾರ 35ನೇ ಅಧ್ಯಾಯದ್ದೇ ಅರ್ಧ ಭಾಗವನ್ನು ಓದ್ತೇನೆ. ಸರ್ವೇ ಜನ ಸುಖಿನೋ ಭವಂತು.